ನಾಳೆ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಮತ್ತು ಮಾನ್ಯ ಶಾಸಕರ ಒಂದು ಉಪಸ್ಥಿತಿಯಲ್ಲಿ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಒಂದು ಅಧಿಕಾರಿಗಳ ಒಂದು ಸಹಯೋಗದೊಂದಿಗೆ ಒಂದು ಜನಸ್ಪಂದನ ಕಾರ್ಯಕ್ರಮ ಇಳಕಲ್ ತಾಲೂಕಿನ ನಮ್ಮ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಇದಕ್ಕಾಗಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಪ್ಪತ್ತ್ ಮೂರು ಈಗಾಗಲೇ ನಾವು ಗ್ರಾಮಗಳಲ್ಲಿ ಡಂಗ್ಳೂರ ಮುಖಾಂತರ ನಾವು ಜನಸ್ಪಂದನ ಉದ್ದೇಶದ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆಯಲ್ಲಿ ಜನರಿಗೆ ನಾವು ನೀಡಿದ್ದೀವಿ ಮೇಲಾಗಿ ಅವ್ರಿಗೇನಾದರೂ ಕುಂದುಕೊರತೆಗಳಿದ್ರೆ ಸಮಸ್ಯೆಗಳ ಕೆಲಸ ಆಗಲಾರಂಥ ಕೆಲಸಗಳಿದ್ದರೆ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರು ಜನರೆಲ್ಲರೂ ಪಾಲ್ಗೊಂಡು ಅವರ ಇದೊಂದು ಸದುಪಯೋಗ ಇದೇ ಒಂದು ಅವಕಾಶ ಸದುಪಯೋಗ ಪಡಿಸಿಕೊಂಡು ನಾನು ತಾಲೂಕು ಆಡಳಿತ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಈಗಾಗಲೇ ನಾವು ಇದು ಪೂರ್ವಭಾವಿಯಾಗಿ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನೊಳಗೊಂಡ ಒಂದು ನಾವು ಪೂರ್ವ ಸಿದ್ಧತೆಗಳ ಒಂದು ಮೀಟಿಂಗ್ ಆ ಜಲಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮ ಕಂದಾಯ ಇಲಾಖೆಯಿಂದ ಎರಡು ಕೌಂಟರ್ಗಳನ್ನು ಮಾಡಿದ್ದೀವಿ ಅರ್ಜಿಗಳ ಅಹವಾಲುಗಳಿಂದ ಸಾರ್ವಜನಿಕರಿಂದ ಬಂದಂತ ಅಹವಾಲುಗಳನ್ನು ಸ್ವೀಕಾರ ಸ್ವೀಕರಿಸುವ ಸಲುವಾಗಿ ಎರಡು ಕೌಂಟರ್ಗಳನ್ನು ಮಾಡಿದ್ದೀವಿ ಐಪಿ ಐಪಿಜಿಆರ್ ಎಸ್ ತಂತ್ರಾಂಶದ ಮೂಲಕ ಅರ್ಜಿಗಳನ್ನು ದಾಖಲು ಮಾಡಿಕೊಳ್ಳಲು ನಾವು ವ್ಯವಸ್ಥೆ ಮಾಡಿದ್ದೀವಿ ಅದೇ ರೀತಿಯಾಗಿ ಎಲ್ಲಾ ಇಲಾಖೆಗಳಿಗೆ ನಾವು ಪೂರ್ವ ಪಾಲಿಸಬೇಕು ನಾವು ತೆಗೆದು ಜನರಿಂದ ಬಂದಂತ ಅವರನ್ನು ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಸಲ್ಲಿಸಬೇಕು ಮತ್ತು ಸ್ಥಳದಲ್ಲಿಯೇ ಇತ್ಯರ್ಥವಾಗುವಂತಹ ಪ್ರಕರಣಗಳನ್ನು ಆಗಲೇ ಶೀಘ್ರ ಕ್ರಮ ಕೈಗೊಳ್ಳಬೇಕು ಮೇಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಸವ ನಿಗದಿತ ಅವಧಿ ಒಳಗಾಗಿ ಅವರು ಕ್ರಮಗೊಳಿಸಬೇಕು ನಮಗೆ ಈಗಾಗಲೇ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾವು ತಿಳಿಸಿದ್ವಿ ನಾಳೆ ಬೆಳಿಗ್ಗೆ ಇಪ್ಪತ್ತೊಂದನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ವೇಳೆ ನಿಗದಿಪಡಿಸಲಾಗಿದೆ ಸಾರ್ವಜನಿಕರು ಇದನ್ನು ಈ ಒಂದು ಅವಕಾಶಪಡಿಸಿಕೊಳ್ಳಲು ನಾವು ತಾಲೂಕು ಆಡಳಿತ ಪರವಾಗಿ ಎಲ್ಲಾ ಆ ತಮ್ಮ ಇನ್ನೆಲ್ಲಾ ಸಾರ್ವಜನಿಕರಿಗೆ ಮತ್ತು ರೈತಕರಿಗೆ ಮತ್ತು ಜನರಿಗೆ ನಾನು ನಮಸ್ಕಾರ ತಾಯ್ತ